ವೀಕೆಂಡ್ ನಂತರದ ಬೆಳಿಗ್ಗೆ ಅಲಾರಾಂ ಸದ್ದಿನ ನಡುವೆನೂ ಏಳೋದಕ್ಕೆ ಮನ್ಸಾಗ್ತಾ ಇಲ್ವಾ? ಮತ್ತೆ ಮತ್ತೆ ಅದನ್ನ ಸುಮ್ಮನಾಗಿಸಿ ನಿದ್ದೆಗೆ ಜಾರ್ತೀರಿ ಆದ್ರೆ ಅದು ದಣಿವು, ಬೇಸರ ಅಲ್ಲ ಅಂತಾದ್ರೆ ಮತ್ತಿನ್ನೇನು? ನಿಜವಾಗಿಯೂ ಏನ್ ನಡೀತಾ ಇದೆ? ಸೋಮಾರಿತನ, ಖಿನ್ನತೆ ಅಥವಾ ಕೆಟ್ಟ ಹವಾಮಾನದ ಪರಿಣಾಮ ಅಲ್ಲ ಅಂತಾದ್ರೆ ಅದು ಸಾಮಾಜಿಕ ಜೆಟ್ಲಾಗ್ ಆಗಿರ್ಬೋದು. ಹಾಗಾದ್ರೆ ಏನಿದು ಸಾಮಾಜಿಕ ಜೆಟ್ಲಾಗ್? ಸಾಮಾಜಿಕ ಜೆಟ್ಲಾಗ್ ಅಂದ್ರೆ ನಿಮ್ಮ ಜೈವಿಕ ಗಡಿಯಾರ ಮತ್ತು ನಿಮ್ಮ ಸಾಮಾಜಿಕ ತೊಡಗಿಸಿಕೊಳ್ಳುವಿಕೆ ನಡುವಿನ ಹೊಂದಾಣಿಕೆ ತಪ್ಪಿದ್ದು. ಅದು ವಾರದ ದಿನಗಳು ಮತ್ತು ವಾರಾಂತ್ಯಗಳಲ್ಲಿ ಬೇರೆ ಬೇರೆ ಸಮಯಗಳಲ್ಲಿ ನಿದ್ರಿಸುವಂತೆ ಮಾಡುತ್ತೆ. ಒಂದು ದೇಶದಿಂದ ಸಮಯ ವಲಯ ಭಿನ್ನವಾಗಿರುವ ಮತ್ತೊಂದು ದೇಶಕ್ಕೆ ಹೋದಾಗಿನ ಜೈವಿಕ ಗಡಿಯಾರದ ವ್ಯತ್ಯಾಸವಾಗಿರುವ ಜೆಟ್ಲಾಗ್ಗಿಂತ ಸಾಮಾಜಿಕ ಜೆಟ್ಲಾಗ್ ಬೇರೆ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ದೇಹದ ನೈಸರ್ಗಿಕ ಟೈಮರ್ನೊಂದಿಗೆ ಪ್ರಾರಂಭ ಮಾಡಬೇಕು. ಇದನ್ನ ಸಿರ್ಕಾಡಿಯನ್ ರಿದಮ್ ಅಂತ ಕರೀತಾರೆ. ಇದು ಮಾನವ ದೇಹದ 24 ಗಂಟೆಗಳ ಆಂತರಿಕ ಗಡಿಯಾರ. ಇದು ಯಾವಾಗ ಎಚ್ಚರ ಆಗ್ಬೇಕು, ಯಾವಾಗ ತಿನ್ಬೇಕು, ಯಾವಾಗ ವಿಶ್ರಾಂತಿ ಪಡಿಬೇಕು, ಯಾವಾಗ ಮಲಗಬೇಕು ಅಂತ ಹೇಳುತ್ತೆ. ಮತ್ತೆ ಕೆಲವೊಮ್ಮೆ ನಮ್ಮ ದೇಹದ ಗಡಿಯಾರ ತಪ್ಪಾಗಿ ಹೋಗುತ್ತೆ. ಸೋಮವಾರದಿಂದ ಶುಕ್ರವಾರದವರೆಗೆ ಬಿಡುವಿರದಷ್ಟು ಕೆಲಸ ಇದ್ರೆ, ವಾರಾಂತ್ಯದಲ್ಲಿ ಮತ್ತೆ ಎಲ್ಲವೂ ನಿಗದಿತ ಸಮಯ ತಪ್ಪು ಅಂತಾದ್ರೆ, ಹೆಚ್ಚು ಸಮಯ ಎಚ್ಚರವಾಗಿದ್ರೆ, ನಿಜವಾದ ವೇಳೆಯನ್ನ ಅನುಸರಿಸದೆ ಹೋದ್ರೆ ಸಾಮಾಜಿಕ ಜೆಟ್ಲಾಗ್ನಿಂದ ಬಳಲುವಂತಾಗತ್ತೆ. ನಿಮ್ಮ ದೇಹದ ಗಡಿಯಾರ ಮತ್ತು ನಿಮ್ಮ ಸಾಮಾಜಿಕ ಗಡಿಯಾರದ ನಡುವೆ ವ್ಯತ್ಯಾಸವಾಗತ್ತೆ. ನಿದ್ರೆಯ ಸಮಯ ಪ್ರತಿ ವಾರ ಹಿಂದೆ ಮುಂದಾಗತ್ತೆ. ಇದಕ್ಕೆ ಹಲವಾರು ಕಾರಣಗಳಿವೆ. ಒಂದು, ದೈನಂದಿನ ದಿನಚರಿ. ಕೆಲವು ಜನ ತಡವಾಗಿ ಮಲಗ್ತಾರೆ, ಆದ್ರೆ ಕಚೇರಿಗೆ ಬೇಗ ಹೋಗ್ಬೇಕಿರತ್ತೆ. ಇದು ಮೂಲಭೂತ ಹೊಂದಾಣಿಕೆ ತಪ್ಪೋದಕ್ಕೆ ಕಾರಣ ಆಗತ್ತೆ. ಎರಡನೇದಾಗಿ, ಫೋನ್ಗಳು, ಲ್ಯಾಪ್ಟಾಪ್ಗಳು, ಟಿವಿ ಸೂಸುವ ಬೆಳಕು ನಿಮ್ಮ ಮೆದುಳನ್ನ ನಿದ್ರೆ ಬಾರದ ಭ್ರಮೆಗೆ ಒಳಪಡಿಸುತ್ತೆ. ಸ್ಕ್ರೀನ್ ಟೈಮ್ ಹೆಚ್ಚಿದಷ್ಟು ನೀವು ತಡವಾಗಿ ಮಲಗ್ತೀರಿ. ಮೂರನೇದಾಗಿ, ಹೆಚ್ಚಿನವರು ವಾರದ ದಿನಗಳಲ್ಲಿ ನಿದ್ರೆಯನ್ನ ತಡೆದು ಅದನ್ನ ಸರಿದೂಗಿಸೋಕೆ ವಾರಾಂತ್ಯದ 2 ದಿನಗಳ ಕಾಲ ಅತಿಯಾಗಿ ನಿದ್ರೆ ಮಾಡ್ತಾರೆ. ನಾಲ್ಕನೇ ಕಾರಣ, ನಿಮ್ಮ ಸಾಮಾಜಿಕ ಜೀವನ. ವಾರಾಂತ್ಯದ ಪ್ಲಾನ್ಗಳು ನಿದ್ರೆಯನ್ನ ಹಾಳು ಮಾಡುತ್ತೆ. ಇದು ಸಾಮಾಜಿಕ ಜೆಟ್ಲಾಗ್ಗೆ ಕಾರಣ ಆಗತ್ತೆ. ಹಾಗಾದಾಗ ಸಾಮಾನ್ಯವಾಗಿ ಬೆಳಿಗ್ಗೆ ದಣಿದ ಭಾವನೆ, ರಾತ್ರಿಯಲ್ಲಿ ಎಚ್ಚರವಾಗಿರೋದು, ಭಾನುವಾರ ರಾತ್ರಿ ನಿದ್ರಿಸೋಕೆ ತೊಂದರೆ ಉಂಟಾಗತ್ತೆ. ಮನಸ್ಥಿತಿ ಬದಲಾವಣೆ, ಏಕಾಗ್ರತೆ ಕಮ್ಮಿ ಆಗೋದು ಕಾಣಿಸುತ್ತೆ. ಯಾವಾಗ್ಲೂ ಕಾಫಿ ಬೇಕು ಅಂತ ಅನ್ಸತ್ತೆ. ಆದ್ರೆ ಇದು ಸೋಮಾರಿತನ ಅಲ್ಲ, ಇದು ದಿನಚರಿಯಲ್ಲಿನ ಬದಲಾವಣೆಯಿಂದಾಗುವ ಜೈವಿಕ ಗೊಂದಲ. ಇದು ತೂಕ, ಚಯಾಪಚಯ ಕ್ರಿಯೆ ಅಸಮತೋಲನ, ಮಧುಮೇಹ ಮತ್ತು ಹೃದಯ ಸಮಸ್ಯೆಗಳ ಅಪಾಯವನ್ನ ಹೆಚ್ಚಿಸುತ್ತೆ. ಮತ್ತು ಭಾರತದಲ್ಲಿ ಈ ಸಮಸ್ಯೆ ಬಹಳ ಇದೆ. ಭಾರತದಲ್ಲಿ ಜನ ಜಾಗತಿಕ ಸರಾಸರಿಗಿಂತ ಕಡಿಮೆ ನಿದ್ರೆ ಮಾಡ್ತಾರೆ. 2024ರ ಸಮೀಕ್ಷೆ ಪ್ರಕಾರ 61% ಭಾರತೀಯರು ನಿರಂತರ ನಿದ್ರೆಯ ಅವಧಿ 6 ಗಂಟೆಗಳಿಗಿಂತ ಕಡಿಮೆ. 38% ಜನ ಕೇವಲ 4ರಿಂದ 6 ಗಂಟೆಗಳ ಕಾಲ ನಿದ್ರೆ ಮಾಡ್ತಾರೆ. ಖಂಡಿತವಾಗಿಯೂ ಇದು ದೇಹಕ್ಕೆ ಒಳ್ಳೇದಲ್ಲ. ಹಾಗಾದ್ರೆ ಏನ್ ಮಾಡ್ಬೋದು? ಸಾಮಾಜಿಕ ಜೆಟ್ಲಾಗ್ನಿಂದ ಹೇಗೆ ಚೇತರಿಕೆ ಕಂಡುಕೊಳ್ಬಹುದು? ಪರಿಣಿತರು ಹೇಳೋ ಪ್ರಕಾರ ಇದನ್ನ ಸರಿಪಡಿಸೋಕೆ ನಿಮಗೆ ಸಮಯ ವಲಯಗಳು ಅಗತ್ಯ ಇಲ್ಲ, ಆದ್ರೆ ಸ್ಥಿರತೆ ಬೇಕು. ವಾರಾಂತ್ಯಗಳಲ್ಲೂ ಒಂದೇ ಸಮಯದಲ್ಲಿ ಮಲಗೋಕೆ ಮತ್ತು ಎಚ್ಚರವಾಗೋದಕ್ಕೆ ಪ್ರಯತ್ನಿಸಬೇಕು. ಬೆಳಗಿನ ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಬೇಕು. ತಡರಾತ್ರಿ ಹೆಚ್ಚು ಬೆಳಕು ಸೂಸುವ ಸ್ಕ್ರೀನ್ ಬಳಕೆ ಬೇಡ. ರಾತ್ರಿ ಬೇಗನೆ ಊಟ ಮುಗಿಸ್ಬೇಕು. ನಿಯಮಿತವಾಗಿ ವ್ಯಾಯಾಮ ಮಾಡಬೇಕು. ಒಂದೇ ಬಾರಿ ನಿದ್ದೆಗೆ ಹೋಗುವ ಬದಲು ಮಲಗುವ ಮೊದಲು ವಿಶ್ರಾಂತಿ ಪಡಿಬೇಕು. ವಾರಾಂತ್ಯದಲ್ಲೂ ಇದನ್ನೇ ಅನುಸರಿಸಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.